ರಾಮಾಪುರದಲ್ಲಿ ಶಾರದಾ ಪ್ರಸಾದ್ ದಂಪತಿಗಳನ್ನು ಗ್ರಾಮಸ್ಥರೆಲ್ಲರೂ ಆದಿ ದಂಪತಿಗಳು ಅಂತ ಇದ್ರು. ಏಕೆಂದರೆ ಶಾರದಾ ಅಷ್ಟು ಲಕ್ಷಣವಾಗಿ ತನ್ನ ಪರಿಸರವನ್ನು ನೋಡ್ಕೋತಾ ಇದ್ಲು. ಮನೆಯನ್ನು ಶುಭ್ರವಾಗಿ ಇಡ್ತಾ ಇದ್ಲು. ಹಸುಗಳನ್ನು ಪ್ರತಿದಿನ ಶುಭ್ರ ಮಾಡಿ ಅವುಗಳನ್ನ ಪೂಜಿಸ್ತಾ ಇದ್ಲು. ದೈವಭಕ್ತಿ ಹೆಚ್ಚಾಗಿರುವ ಶಾರದಂಗೆ Anamika, ಅಂಜಲಿ, ಅವನಿ ಅನ್ನುವ ಮೂವರು ಸೊಸೆಯಂದಿರಿದ್ದರು. ಒಂದು ದಿನ ಶಾರದಂಗೆ ಅನಾರೋಗ್ಯ ಬರುತ್ತದೆ. ಅಮ್ಮ Anamika, ಸ್ವಲ್ಪ ಜ್ವರ ಬಂದ ಹಾಗಿದೆ ಅಮ್ಮ, ಮನೆ ಕೆಲ್ಸ ಸ್ವಲ್ಪ ನೋಡ್ಕೋ. ಅಂಜಲಿ ಅವನಿಗೆ ಕೂಡ ಹೇಳು, ನಾನು ಗುಡಿಗೆ ಹೋಗಿ ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಅಯ್ಯೋ ಅತ್ತೆ, ನೀವು ಆಸ್ಪತ್ರೆಗೆ ಹೋಗ್ ಬನ್ನಿ, ನಾನು ಮನೆ ಕೆಲ್ಸ ನೋಡ್ಕೋತೀನಿ. ಅಮ್ಮ ಅಂಜಲಿ, ಅವನಿ ಇಲ್ಲಿ ಬನ್ನಿ, ಒಂದ್ಸಲ ನಿಮ್ ಜೊತೆ ಮಾತಾಡ್ಬೇಕು. ನಾನ್ ಹೇಳ್ತೀನಿ ಅತ್ತೆ. ಬೇಡಮ್ಮ, ನಾನೇ ಎಲ್ರಿಗೂ ಕೆಲ್ಸ ಹಂಚ್ಬಿಟ್ಟು ಹೋಗ್ತೀನಿ, ಆಗ ನಿಂಗೆ ಯಾವ ಸಮಸ್ಯೆನೂ ಇರೋದಿಲ್ಲ ಎಂದು Anamika ಶಾರದಾ ಮಾತನಾಡಿಕೊಳ್ಳುತ್ತಾರೆ. ಶಾರದಾ 2-3 ಸಲ ಕರೆದರೂ ಅಂಜಲಿ ಅವನಿ ಅಲ್ಲಿಗೆ ಬರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಶಾರದಳೆ ಸ್ವಯಂ ಆಗಿ ಅಂಜಲಿ ಇರುವ ರೂಮಿಗೆ ಹೋಗುತ್ತಾಳೆ. ಅಲ್ಲಿಗೆ ಹೋಗಿ ನೋಡಿದರೆ ಅಂಜಲಿ ಗೊರಕೆ ಹೊಡೆದು ನಿದ್ರೆ ಮಾಡ್ತಾ ಇರ್ತಾಳೆ. ಅಮ್ಮ ಅಂಜಲಿ, ನಿನ್ನೆ ನಮ್ಮ ಕರಿತಿದ್ದೀನಲ್ಲ, ಇದುವರೆಗೂ ಕರಿತಾ ಇದ್ರಿ ಯಾಕೆ ಎದ್ದಿಲ್ಲ? ಆ ಅತ್ತೆ ಕರೆದ್ರಾ? ನಾನು ಏನೋ ಕನ್ಸಲ್ಲಿ ನೀವು ಕರಿತಾ ಇದ್ರಿ ಅನ್ಕೊಂಡೆ. ನಾನು ಆಸ್ಪತ್ರೆವರೆಗೆ ಹೋಗ್ ಬರ್ತೀನಿ, ನೀನು ಈ ದಿನ ಹಸುಗಳನ್ನ ಶುಭ್ರ ಮಾಡು, ಅವಕ್ಕೆ ಮೇವ ಹಾಕ್ಬೇಕು, ಸರಿನಾ? ಹಾಗೆ ಅತ್ತೆ. ಇನ್ನು ಅಂಜಲಿ ಜೊತೆ ಮಾತನಾಡಿದ ನಂತರ ಅಲ್ಲಿಂದ ಪಕ್ಕ ರೂಮಿನಲ್ಲಿರುವ ಅವನಿ ರೂಮಿಗೆ ಹೋಗುತ್ತಾಳೆ ಶಾರದಾ. ಅವನಿ ಕೂತ್ಕೊಂಡೇ ನಿದ್ದೆ ಮಾಡ್ತಾ ಇರ್ತಾಳೆ. ಅದನ್ನು ಗಮನಿಸಿದ ಶಾರದಾ, ಅಮ್ಮ ಅವನಿ, ಅವನಿ, ಏನ್ ತಾಯಿ ನೀನು ಕೂತ್ಕೊಂಡೆ ನಿದ್ದೆ ಮಾಡ್ತಾ ಇದ್ಯಾ? ಹಾ ಅಯ್ಯೋ ಅತ್ತೆ, ಇದು ನಿದ್ದೆ ಅಲ್ಲ, ನಾನು ಧ್ಯಾನ ಮಾಡ್ತಾ ಇದ್ದೀನಿ. ನಿಮ್ಗೆ ಇದು ನಿದ್ದೆ ಹಾಗೆ ಕಾಣಿಸುತ್ತೆ. ಸರಿ ಬಿಡಿ, ಅದೆಲ್ಲ ಬಿಡಿ. ಏನೋ ನೀವು ಹೇಳ್ತಾ ಇರೋ ಹಾಗಿದೆ, ಪಾಯಸ ಮಾಡು ಅಂತಾನೆ ಅಲ್ವಾ ಹೇಳಿದ್ದಲ್ವ ನೀವು? ಈಗಲೇ ಕ್ಷಣದಲ್ಲಿ ಮಾಡ್ತೀನಿ ಅತ್ತೆ. ಹಬ್ಬಯೇ, ನಾನು ಯಾವಾಗ ಹೇಳದ್ನೆ? ಆದ್ರೂ ಇದು ಪಾಯಸ ತಿನ್ನೋ ಟೈಮ್ ಆಯ್ತು, ನೀನು ನಿದ್ದೆ ಮತ್ತಿನಲ್ಲಿದ್ದು ಏನೇನೋ ಮಾತಾಡ್ತಿದ್ಯಾ. ನನಗೆ ನಿನ್ನ ಪರಿಸ್ಥಿತಿ ಅರ್ಥವಾಯ್ತು. ಹರಿ, ನಾನೇನ್ ನಿದ್ದೆ ಮಾಡಿಲ್ಲ ಅತ್ತೆ, ನಿದ್ದೆ ಮಾಡಿಲ್ಲ. ನನಗೆ ನಿಜಕ್ಕೂ ಆರೋಗ್ಯ ಚೆನ್ನಾಗಿಲ್ಲಮ್ಮ, ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ. ನೀನು ಈ ದಿನ ಹಿತ್ಲಲ್ಲಿರೋ ಗಿಡಕ್ಕೆ ನೀರ್ ಹಾಕಮ್ಮ. ಹಾ ಹಾಗೆ ಅತ್ತೆ, ನೀವು ಕ್ಷೇಮವಾಗಿ ಹೋಗಿ ಬನ್ನಿ, ನಾನು ಸ್ವಲ್ಪ ಹೊತ್ತಿನ ನಂತರ ಗಿಡಕ್ಕೆ ನೀರ್ ಹಾಕ್ತೀನಿ. ಹಾಗೆ ಮೂವರು ಸೊಸೆಂದಿರಿಗೂ ಕೆಲಸಗಳನ್ನು ವಹಿಸಿ ಅಲ್ಲಿಂದ ಹೊರಡುತ್ತಾಳೆ ಶಾರದಾ. ಶಾರದಾ ಹೇಳಿದ ಹಾಗೆ Anamika ಮನೆಯ ಕೆಲಸಗಳನ್ನೆಲ್ಲ ಪೂರ್ತಿಯಾಗಿ ಮಾಡುತ್ತಾಳೆ. ಅಂಜಲಿ ಮಾತ್ರ ಅವನಿ ಹತ್ರ ಹೋಗ್ತಾಳೆ. ಅವನಿ ಗೊರಕೆ ಹೊಡೆದು ನಿದ್ದೆ ಮಾಡ್ತಾ ಇದ್ರೆ ಎಬ್ಬಿಸ್ತಾಳೆ. ಅತ್ತೆ ನಿಂಗೆ ಏನ್ ಕೆಲಸ ಹೇಳಿದ್ರೆ? ಗಿಡಕ್ಕೆ ನೀರ್ ಹಾಕು ಅಂದ್ರು. ಅಂದ್ರೆ ಗಿಡಕ್ಕೆ ನೀರ್ ಹಾಕದೆ ನಿದ್ರೆ ಮಾಡ್ತಾ ಇದ್ಯಾ?
ಅಲ್ ನೋಡು, ಆಕಾಶದ ಕಡೆ ನೋಡಿದ್ಯಾ? ಮಬ್ಬು ತುಂಬಿಕೊಂಡಿದೆ. ಮತ್ತೆ ಸ್ವಲ್ಪ ಹೊತ್ತಿಗೆ ಮಳೆ ಬರುತ್ತೆ. ಮಳೆ ಬಂದ್ರೆ ಈಗ ಗಿಡಕ್ಕೆ ನೀರ್ ಹಾಕಬೇಕಾದ ಕೆಲ್ಸವಿರಲ್ಲ. ಅದಕ್ಕೆ ಸಮಯ ವೃಥಾ ಮಾಡದೆ ನಿದ್ರೆ ಮಾಡ್ತಾ ಇದ್ದೀನಿ. ನೀನೇ ಮಧ್ಯದಲ್ಲಿ ಬಂದು ನನ್ನ ನಿದ್ದೆನ ಹಾಳು ಮಾಡ್ದೆ. ಅಂದ್ರೆ ನಿದ್ದೆ ಮಾಡು ತಾಯಿ, ನಿದ್ದೆ ಮಾಡು. ನನ್ ಸಂಗತಿ ಬಿಡು. ಅತ್ತೆ ನಿಂಗೇನ್ ಕೆಲ್ಸ ಹೇಳಿದ್ರು? ನನ್ನನ್ನ ಹಸುಗಳನ್ನ ಕ್ಲೀನ್ ಮಾಡು ಅಂದ್ರು, ಅವಕ್ಕೆ ಮೇವು ಹಾಕು ಅಂದ್ರು. ಸರಿ ಬಿಡು, ನಾನ್ ಹೋಗಿ ಆ ಕೆಲ್ಸ ನೋಡ್ಕೋಬೇಕು, ಬರ್ತೀನಿ ಎಂದು ಅಂಜಲಿ ಅಲ್ಲಿಂದ ತನ್ನ ರೂಮಿಗೆ ಬರುತ್ತಾಳೆ. ಹಸುಗಳನ್ನು ನೆನೆಸಿಕೊಂಡು, ಈಗ ಹಸುಗಳನ್ನು ತೊಳಿಬೇಕಂದ್ರೆ ನನ್ನಿಂದಾಗಲ್ಲ. ಆದ್ರೂ ಅವನೇ ಹೇಳಿದಾಗೆ ಸ್ವಲ್ಪ ಹೊತ್ತಿಗೆ ಮಳೆ ಬರುತ್ತಲ್ವಾ, ಅವುಗಳನ್ನು ಶುಭ್ರವಾಗಿಡುವ ಕೆಲ್ಸವೇ ಇಲ್ಲ. ಮಳೆನಲ್ಲಿ ನೆಂದ್ರೆ ಎಲ್ಲ ತೊಳೆದ ಹಾಗಿರುತ್ತೆ. ಇನ್ನು ಮೇವು ಅಂತ್ಯಾ, ಸಾಯಂಕಾಲ ಹೇಗೂ ಅವಕ್ಕೆ ಮೇವು ಹಾಕ್ತಾರಲ್ಲ ಅತ್ತೆ, ಈಗ ಹಾಕಬೇಕಾದ ಅಗತ್ಯನೇ ಇಲ್ಲ. ನಾವು ಕೂಡ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಎಂದು ಅಂದುಕೊಂಡು ಅಂಜಲಿ ಕೂಡ ನಿದ್ರೆಯೊಳಗೆ ಜಾರುತ್ತಾಳೆ. ಇನ್ನು Anamika ಮಾತ್ರ ಮನೆ ಕೆಲಸ ಪೂರ್ತಿ ಮಾಡಿ ಅಡಿಗೆ ರೂಮಿಗೆ ಹೋಗಿ ಅಡಿಗೆ ಕೆಲಸ ಕೂಡ ಮಾಡುತ್ತಾಳೆ. ಮಧ್ಯಾಹ್ನದ ವೇಳೆಗೆ ಶಾರದಾ ಮನೆಗೆ ಸೇರಿಕೊಳ್ಳುತ್ತಾಳೆ. ಮನೆಗೆ ಬಂದು ನೋಡಿದರೆ ಪಶುಗಳು ಹಾಗೆ ಇರುತ್ತೆ, ಗಿಡಗಳಿಗೆ ನೀರೇ ಹಾಕಿರಲ್ಲ. ಶಾರದಂಗೆ ಕೋಪ ಒತ್ಕೊಂಡು ಬರುತ್ತೆ. ತಕ್ಷಣ ಮೂವರು ಸೊಸೆಂದರನ್ನು ಗಟ್ಟಿಯಾಗಿ ಕೇಕೆ ಹಾಕಿ ಕರೆಯುತ್ತಾಳೆ. ಎಲ್ರೂ ಶಾರದರ ಮುಂದೆ ಬರುತ್ತಾರೆ. ಅಂಜಲಿ, ಅವನಿ, ನಾನೇನ್ ಹೇಳ್ದೆ, ನೀವೇನ್ ಮಾಡಿದ್ರಾ? ಈಗ ಕೂಡ ನಿದ್ದೆ ಮಾಡ್ತಾನೆ ಇದ್ದೀರಾ? ಅಯ್ಯೋ ಅತ್ತೆ, ಮಳೆ ಬರುತ್ತೆ ಅಲ್ಲ ಅಂತ. ಹೌದು ಅತ್ತೆ, ಆಕಾಶದ ಕಡೆ ನೋಡಿ, ಮಬ್ಬು ತುಂಬಿಕೊಂಡಿದೆ ಎಂದು ಆಕಾಶದ ಕಡೆ ತೋರಿಸುತ್ತಾಳೆ. ಬಿಸಿಲು ಧಗಧಗ ಅಂತ ಇರುತ್ತೆ. ಅದನ್ನು ನೋಡಿ ಶಾಕ್ ಆಗುತ್ತಾಳೆ ಅವನಿ. ಇದ್ರ ಮೊದ್ಲು ಮಳೆ ಬರೋ ಹಾಗಿತ್ತು, ಆಕಾಶದಲ್ಲಿ ಮಬ್ಬೆಲ್ಲ ಬಂದಿದ್ದು, ನಿನ್ ಕಣ್ಣಲ್ಲಿ ಮಸುಕು ಬಂದಿದ್ರಿಂದ ನಿಂಗ್ ಹಾಗೆ ಕಾಣಿಸ್ತು. ಹೀಗೆ ಸೋಂಬೇರಿಯಾಗಿ ತಯಾರಾಗಿದ್ದೀರಾ ಏನಕ್ಕಮ್ಮ ನೀವು? ಊರೆಲ್ಲ ನನ್ನನ್ನ ಆದರ್ಶವಾಗಿ ತಗೊಳುತ್ತೆ, ಆದ್ರೆ ನೀವು ಮಾತ್ರ ನನ್ನ ಮಾತನ್ನೇ ಲೆಕ್ಕ ಮಾಡಲ್ವಲ್ಲ. ಶಾರದಾ ಹಾಗೆ ಮಾತನಾಡುತ್ತಾ ಇದ್ದರೆ ಆಗಲೇ ಅಲ್ಲಿಗೆ ಶಾರದಳ ಗಂಡ ಪ್ರಸಾದ್ ಬರುತ್ತಾನೆ. ಶಾರದಾ ತನ್ನ ಮೂವರು ಸೊಸೆಂದಿರನ್ನು ನಿಲ್ಲಿಸಿ ಮಾತುಗಳನ್ನುವುದನ್ನ ಕೇಳಿಸಿಕೊಳ್ತಾನೆ ಪ್ರಸಾದ್. ಅಬ್ಬಬ್ಬಾ ಶಾರದಾ, ನಡೆದಿದ್ದೇನೋ ನಡೆದೋಯ್ತು, ಇನ್ನು ಮೇಲಿಂದ ನಡೆಯಬೇಕಾದ ವಿಷಯ ನೋಡು. ಸೊಸೆಂದ್ರನ ಅಂದ್ರೆ ಏನ್ ಬರುತ್ತೆ ಹೇಳು? ಸರಿ, ಹೋಗಿ ಹೋಗಿ ನಿಮ್ ಕೆಲ್ಸ ನೋಡ್ಕೊಳ್ಳಿ, ಇಲ್ಲಿ ನಾನೇ ಎಲ್ಲ ಕೆಲಸ ಮಾಡ್ಕೋತೀನಿ ಎಂದು ಶಾರದ ಕೋಪದಿಂದ ಅಲ್ಲಿಂದ ಹೋಗುತ್ತಾಳೆ. Anamika ತನ್ನ ಅತ್ತೆ ಶಾರದಂಗೆ ಮಾವ ಪ್ರಸಾದನಿಗೆ ಊಟವನ್ನು ಬಡಿಸುತ್ತಾಳೆ. ಅತ್ತೆ, ಆಸ್ಪತ್ರೆಯಲ್ಲಿ ಏನ್ ಹೇಳಿದ್ರತ್ತೆ? ಔಷಧಿ ಏನಾದ್ರು ಕೊಟ್ರಾ? ಕೊಟ್ರಮ್ಮ, ಇದು ಚಳಿ ಜ್ವರ ಅಂತೆ, ಸ್ವಲ್ಪ ಜಾಗ್ರತೆಯಾಗಿರು ಅಂತ ಹೇಳಿದ್ರು. ನನ್ನ ನಂತರ ಈ ಮನೆನ ಕಾಪಾಡೋದು ನೀನೇ ಅಮ್ಮ. ನಾನ್ ಹೇಳಿದ ಹಾಗೆ ಮನೆ ಕೆಲಸ ಮಾಡಿದ್ಯಾ, ಅವ್ರ ಹಾಗೆ ಸೋಂಬೇರಿಯಾಗಿರ್ಲಿಲ್ಲ. ಏನಮ್ಮ Anamika, ನೀನಾದ್ರೂ ಅವರಿಗೆ ಸ್ವಲ್ಪ ಹೇಳ್ಬೋದಿತ್ತಲ್ಲ, ಹಾಗೆ ಸೋಂಬೇರಿಯಾಗಿದ್ರೆ ಹೇಗೆ ಹೇಳು? ಕನಿಷ್ಠ ಅವ್ರ ಬಟ್ಟೆನಾದ್ರೂ ಅವ್ರು ಒಕ್ಕೋಬೋದಲ್ಲ. ಆ ಬಟ್ಟೆನೂ ಕೂಡ ಅವರು ಸರಿಯಾಗಿ ಒಕ್ಕೊಳ್ಳೋದಿಲ್ಲ. ಅಂಜಲಿ ಅಂತೂ ಒಂದು ವಾರದಿಂದ ಒಂದೇ ಬಟ್ಟೆಯಲ್ಲಿ ಇರ್ತಾಳೆ. ಇನ್ನು ಅವನಿ ಹತ್ರದಿಂದ ದುರ್ವಾಸನೆ ಬರುತ್ತೆ, ಅವ್ರು ಸ್ನಾನ ಕೂಡ ಮಾಡ್ತಾ ಇದ್ದಾರೋ ಇಲ್ವೋ.
ಅತ್ತೆ, ನಾನು ಅವರಿಗೆ ಬುದ್ಧಿ ಹೇಳ್ತೀನಿ, ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲ, ಹೋಗಿ ವಿಶ್ರಾಂತಿ ತಗೊಳ್ಳಿ. ಹಾಗೆ Anamika ತನ್ನ ಅತ್ತೆ ಮಾವಂದಿರಿಗೆ ಬುದ್ಧಿ ಹೇಳುತ್ತಾಳೆ. ಆ ದಿನ ಹಾಗೆ ಕಳೆಯುತ್ತದೆ. ಮಾರನೇ ದಿನ ಸೊಸೆಯೆಲ್ಲರನ್ನು ಗುಡಿಗೆ ತೆಗೆದುಕೊಂಡು ಹೋಗಲಿಕ್ಕೆ ತಯಾರಾಗಿ ಅಂತ ಶಾರದಾ ಹೇಳುತ್ತಾಳೆ. ನಾವೆಲ್ಲರೂ ಸೇರಿ ಗುಡಿಗೆ ಹೋಗಿ ಬಹಳ ದಿನಗಳಾಗಿದೆ, ಈ ದಿನ ಎಲ್ರೂ ಸೇರಿ ಹೋಗೋಣ, ಹೋಗಿ ತಯಾರಾಗಿ ಬನ್ನಿ. ಹಾಗೆ ಅತ್ತೆ, ಒಂದು ಕ್ಷಣದಲ್ಲೇ ತಯಾರಾಗಿ ಬರ್ತೀನಿ, ನಾವು ಕೂಡ ಬರ್ತೀವಿ ಅತ್ತೆ. ಹಾಗೆ Anamika ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಅಂಜಲಿ ಅವನಿಯರು ತಮ್ಮ ತಮ್ಮ ರೂಮಿನೊಳಗೆ ಹೋಗುತ್ತಾ ಇರುವಾಗ ಅವನಿಗೆ ಸಂದೇಹ ಬರುತ್ತೆ. ಪಕ್ಕದಲ್ಲಿರುವ ಅಂಜಲಿ ಹತ್ರ ಹೀಗಂತಾಳೆ, ಹೌದು ಅಕ್ಕ, ಆ ಗುಡಿಗೆ ಹೋಗೋದ್ರಿಂದ ನಮ್ಗೆ ಅಲ್ವಾ ನಷ್ಟ? ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಅಲ್ಲಿ ಪ್ರದಕ್ಷಿಣೆ ಮಾಡ್ಬೇಕು, ಪೂಜಾರಿ ಪ್ರಸಾದ ಕೊಡುವವರೆಗೂ ಉಪವಾಸ ಇರ್ಬೇಕು, ಅದರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ನಷ್ಟ ಅಲ್ವಾ? ಇಲ್ಲೇ ಇದ್ರೆ ಪ್ರಶಾಂತವಾಗಿ ತಿಂದು ಮಲಗಬಹುದು. ಹೌದು ಹೌದು, ನೀನ್ ಹೇಳಿದ್ದು ಒಳ್ಳೆ ವಿಷಯನೇ ಅಲ್ವಾ? ಮತ್ತೆ ಅಲ್ಲಿಗೆ ಹೋಗೋದು ಏನ್ ಮಾಡ್ಬಹುದು ನಾವು? ನನ್ಗೆ ತಲೆ ತಿರುಗುತ್ತೆ ಅಂತೀನಿ, ನನ್ಗೆ ಸುಸ್ತಾಗಿದೆ ಅಂತೀನಿ. ಹಾಗೆ ಇಬ್ಬರು ಸೊಸೆಂದರು ತಾವು ಅಂದುಕೊಂಡದ್ದನ್ನು ಅಂದುಕೊಂಡ ಹಾಗೆ ಶಾರದಂಗೆ ಹೋಗಿ ಹೇಳುತ್ತಾರೆ. ಶಾರದಾ ಅವರ ಮಾತುಗಳನ್ನು ನಂಬಿ ಮನೆಯಲ್ಲೇ ಇರುವಂತ ಹೇಳುತ್ತಾಳೆ. ಸರಿ, ಹಾಗಾದ್ರೆ ನೀವಿಬ್ಬರು ಮನೇನ ಜಾಗ್ರತೆಯಾಗಿ ನೋಡ್ಕೊಳ್ಳಿ, ನಾವು ಬೇಗ ಹೋಗಿ ಬರ್ತೀವಿ. ಹಾಗೆ ಅತ್ತೆ. ಹಾಗೆ ಅವನಿ ಅಂಜಲಿಗೆ ಹೇಳಿ ಶಾರದಾ ಅನಾಮಿಕರು ಗುಡಿಗೆ ಹೋಗುತ್ತಾರೆ. ದೇವಾಲಯದಲ್ಲಿ Anamika ತಲೆ ತಿರುಗಿ ಬೀಳುತ್ತಾಳೆ. ನಾಡಿ ಹಿಡಿದುಕೊಂಡು ನೋಡಿ ಶಾರದಾ ಬಹಳ ಸಂತೋಷಿಸುತ್ತಾಳೆ. ನಾನು ಅಜ್ಜಿ ಆಗ್ತಾ ಇದ್ದೀನಿ Anamika, ನೀನು ತಾಯಿ ಆಗ್ತಾ ಇದೀಯಾ. ಸಿಹಿಯಾದ ವಾರ್ತೆ ಹೇಳಿದ್ರಿ ಅತ್ತೆ, ನನ್ಗೆ ತುಂಬಾ ಸಂತೋಷವಾಗಿದೆ. ಮನೆಗೆ ಹೋಗಿ ಎಲ್ರಿಗೂ ಹೇಳ್ಬೇಕು, ಬಾಮ್ಮ ಹೋಗೋಣ. ಹಾಗೆ ಶಾರದಾ ಅನಾಮಿಕರು ಮನೆಗೆ ಬಂದು ನೋಡುವ ಹೊತ್ತಿಗೆ ಮನೆಯಲ್ಲಿರಬೇಕಾದ ವಸ್ತುಗಳು ಸಾಮಾನುಗಳು ಏನೂ ಇರೋದಿಲ್ಲ. ಇಷ್ಟರಲ್ಲಿ ಅಲ್ಲಿಗೆ ಪ್ರಸಾದ್ ಓಡ್ಕೊಂಡು ಬರ್ತಾನೆ. ಇಲ್ನೋಡು ಶಾರದಾ, ನಮ್ಮ ಊರಿಗೆ ಕಳ್ಳರು ಬಂದಿದ್ರಂತೆ, ಬಹಳ ಮನೆಗಳಲ್ಲಿ ಕಳ್ಳತನ ನಡೆದಿದೆ ಅಂತೆ, ಮನೆಯಲ್ಲಿ ವಸ್ತುಗಳು ಸಾಮಾನುಗಳೆಲ್ಲ ಖಾಲಿ ಮಾಡಿದ್ದಾರಂತೆ. ಅದ್ರಲ್ಲಿ ನಮ್ಮನೇನೂ ಒಂದಿದ್ದೀರಿ, ಇಲ್ಲಿ ನೋಡಿ ನಿಮ್ಗೆ ತಿಳಿಯುತ್ತೆ. ಅಯ್ಯೋ, ಮನೆಯೆಲ್ಲ ಹೀಗೆ ಇಷ್ಟು ಖಾಲಿಯಾಗಿದೆ, ಆ ಕಳ್ಳ ಬಡವರು ನಮ್ಮನೇನು ಕೂಡ ದೋಚ್ಕೊಂಡು ಹೋದ್ರಾ? ಆದ್ರೂ ಅಂಜಲಿ ಅವನು ಏನ್ ಮಾಡ್ತಾ ಇದ್ದಾರೆ? ಅಮ್ಮ ಅವನಿ, ಅಂಜಲಿ! ಶಾರದಾ ಕೇಕೆ ಹಾಕುತ್ತಾ ಅರಚಿದ್ದರಿಂದ ಅಂಜಲಿ ಅವನಿ ಇಬ್ಬರು ನಿದ್ರೆಯಿಂದೆದ್ದು ಓಡ್ಕೊಂಡು ಹೊರಗೆ ಬರ್ತಾರೆ. ಮನೆಯನ್ನು ನೋಡಿದರೆ ಮನೆಯೆಲ್ಲ ಖಾಲಿಯಾಗಿರುತ್ತೆ. ಏನತ್ತೆ, ಮನೇನ್ ಖಾಲಿ ಮಾಡಿಸಿದ್ರಾ? ನಾವು ಬೇರೆ ಮನೆಗೆ ಹೋಗ್ತಾ ಇದೀವ ಅತ್ತೆ. ನಿಲ್ಲಿಸ್ರಿ, ನಿಮ್ಮನ್ ನೋಡ್ತಾ ಇದ್ರೆ ನಂಗೆ ಹೊಡಿಬೇಕು ಅನ್ಸುತ್ತೆ, ಆದ್ರೆ ಹಾಗೆ ಮಾಡೋದಿಲ್ಲ. ನೋಡಿದ್ರಲ್ಲ, ಮನೆಯಲ್ಲಿ ಕಳ್ಳರು ಬಂದಿದ್ರು, ಮನೆಯಲ್ಲಿರೋ ಸಾಮಾನೆಲ್ಲ ಖಾಲಿ ಮಾಡಿದ್ದಾರೆ. ನಿಮಗೆ ಅದೇ ಕೆಲಸ ಅಂತ ಹೇಳಿ ಹೋಗಿದ್ದೆ ಇಲ್ಲ, ಮನೇನ ಜಾಗೃತಿಗೆ ನೋಡ್ಕೊಳ್ಳಿ ಅಂತ. ಈಗ ನಿಮ್ಮ ಸೋಮಾರಿತನದಿಂದ ಎಂತ ಕೆಲಸ ಆಯ್ತು ನೋಡಿದ್ರಾ? ಊರಲ್ಲಿ ಎಲ್ರು ಶಾರದಾಳ ಸೊಸೆ ಅಂದ್ರೆ ಬಹಳ ಬುದ್ಧಿವಂತರು ಅಂತ ಇದ್ದಾರೆ, ಆದ್ರೆ ನಿಮ್ಮಿಂದ ನಮ್ಮ ಹೆಸರು ಹೋಗುತ್ತೆ ಅನ್ಸ್ತಾ ಇದೆ. ನಿಮ್ಮ ತವರ್ನವರು ಇದೇ ಅಮ್ಮ ನಿಮ್ಗೆ ಕಲ್ಸಿದ್ದು. ನಿದ್ದೆ ಹೋಗೋದು ಬಿಟ್ಟು ಇನ್ನೊಂದ್ ಕೆಲಸ ಬರಲ್ಲ ನಿಮ್ಗೆ. ನಾಳೆ ನಾವು ಆ ಪ್ರಾಣಾಪಾಯ ಸ್ಥಿತಿಯಲ್ಲಿದ್ದಾಗ್ಲೂ ಕೂಡ ನೀವ್ ಇದೇ ಮಾಡ್ತೀರಲ್ಲ. ಮನೆಯ ದೊಡ್ಡ ಸೊಸೆ Anamika ತಾಯಿ ಆಗ್ತಾ ಇದ್ದಾಳೆ. ಇಂಥ ಶುಭ ವಾರ್ತೆನ ಬಹಳ ಸಂತೋಷವಾಗಿ ಹೇಳೋಣ ಅಂದ್ರೆ, ಆದ್ರೆ ನೀವು ಮಾಡಿದ ಕೆಲಸದಿಂದ ಈಗ ಊರಲ್ಲಿ ತಲೆ ಎತ್ತಿ ತಿರುಗಲಾರೆ. ಕ್ಷಮಿಸಿ ಅತ್ತೆ, ಕ್ಷಮಿಸ್ಬಿಡಿ, ಇನ್ಯಾವಾಗ್ಲೂ ಹೀಗೆ ಆಗೋದಿಲ್ಲ.
ಇನ್ನೊಂದ್ಸಲ ಸೋಮಾರಿತನದಿಂದ ವ್ಯವಹಾರ ಮಾಡಲ್ಲತ್ತೆ, ನಮ್ಮನ್ನು ಕ್ಷಮಿಸಿಬಿಡಿ. ಇನ್ನು ಸಾಕಮ್ಮ, ನಿಮ್ಮ ಮಾತನ್ನು ಕೆಲವು ಸಹನೆ ಇಲ್ಲ ನಂಗೆ. ಸ್ವಲ್ಪ ದಿನದ ಕಾಲ ನೀವು ನಿಮ್ ತವ್ರ ಮನೆಗೆ ಹೋಗಿ. ನಿಮ್ಮ ತವ್ರ ಮನೇಲಿ ಎಷ್ಟು ದಿನ ನಿದ್ದೆ ಹೋಗ್ತೀರೋ ಹೋಗಿ. ಆದ್ರೆ ಇಲ್ಲಿ ಬಂದ ಮೇಲೆ ಮಾತ್ರ ನಿಮ್ಮ ಸೋಂಬೇರಿತನನ ಬಾಗಿಲ ಹೊರಗೆ ಬಿಟ್ಟು ಬನ್ನಿ. ಈಗಂತೂ ಹೊರಟೋಗಿ ಅಮ್ಮ. ಹಾಗೆ ಶಾರದಾ ತನ್ನ ಸೊಸೆಯಂದ್ರು ಎಷ್ಟು ಬೇಡಿಕೊಂಡ್ರು ಕೂಡ ಕೇಳಿಸಿಕೊಳ್ಳದೆ ಅವರನ್ನು ತವ್ರ ಮನೆಗೆ ಕಳಿಸುತ್ತಾಳೆ. ಸೋಮಾರಿತನದ ಸೊಸೆಂದರಿಗೆ ಸರಿಯಾದ ಬುದ್ಧಿ ಬರಬೇಕು ಅಂತ ಹಾಗೆ ಮಾಡುತ್ತಾಳೆ ಶಾರದಾ. ಮತ್ತೊಂದು ಕಡೆ ತನ್ನ ದೊಡ್ಡ ಸೊಸೆ ಅನಾಮಿಕಳನ್ನು ಮಾತ್ರ ಜಾಗ್ರತೆಯಾಗಿ ನೋಡ್ಕೋತಾಳೆ. ಗರ್ಭವತಿ ಸೊಸೆಗೆ ಎಲ್ಲ ಅಡಿಗೆ ಮಾಡಿಡುತ್ತಾ ಸಂತೋಷವಾಗಿರುತ್ತಾಳೆ. ಪ್ರಸಾದ್ ನಿದ್ರೆಯಿಂದ ಏಳುವ ಹೊತ್ತಿಗೆ ಸಮಯ ಬಹಳಷ್ಟು ಕಳೆದಿತ್ತು. ಏಳುತ್ತಲೇ ಬಹಳ ಹಸಿವೆಯಿಂದ ಏಳುತ್ತಾನೆ. ಇನ್ನು 2 ಗಂಟೆಯಲ್ಲಿ ಕತ್ತಲಾಗಿ ಹೋಗುತ್ತೆ ಎಂದು ತಿಳಿದು ಕೋಪ ಒತ್ಕೊಂಡು ಬರುತ್ತೆ ಪ್ರಸಾದಂಗೆ. ತಕ್ಷಣ ತನ್ನ ಹೆಂಡತಿ ಶಾರದಳನ್ನು ಕೋಪದಿಂದ ಕರೀತಾನೆ. ಏನೇ ಶಾರದಾ, ಶಾರದಾ, ಎಲ್ ಸತ್ತಿಯೇ, ಎಲ್ ಸತ್ತಿದ್ಯಾ? ಏನಾಯ್ತಿರಿ? ನಿಮ್ಮನ್ನ ಯಾರೋ ಬಂದು ಎತ್ಕೊಂಡು ಹೋಗೋ ಹಾಗೆ ಹಾಗೆ ಅರಚ್ತಾ ಇದ್ದೀರಾ? ಏನ್ ನಡೀತು ಅಂತ ಯಾಕಷ್ಟೊಂದು ಕೋಪ? ಸಮಯ ಎಷ್ಟಾಗ್ತಾ ಇದೆ ನೋಡಿದ್ಯಾ? ನೋಡಿದ್ಯಾ? ನನಗೆ ಕೋಪ ತೋರಿಸ್ಬೇಡ. ನಾನು ರಾತ್ರಿ ಹೊತ್ತು ದೇವಾಲಯಕ್ಕೆ ಕಾವಲಾಗಿ ಹೋಗ್ತೀನಿ ಅಂತ ನಿಂಗೆ ಗೊತ್ತಲ್ಲ? 6 ಗಂಟೆ ಆಗುವ ಹೊತ್ತಿಗೆ ನಾನು ಗುಡಿ ಹತ್ರ ಇರ್ಬೇಕು. ಈಗ ಸಮಯ ನೋಡು, 4 ದಾಟಿದೆ. ಬೆಳಿಗ್ಗೆ ಯಾವಾಗ್ಲೂ ಮನೆಗ್ ಬಂದು ಸ್ವಲ್ಪ ತಿಂದು ಮಲಗಿದ್ದೆ. ಮಧ್ಯಾಹ್ನ ಊಟಕ್ಕೂ ಎಬ್ಬಿಸ್ಲಿಲ್ಲ. ಈಗ ಕೂಡ ನನ್ನನ್ನ ನಿದ್ರೆಯಿಂದ ಎಬ್ಬಿಸಿಲ್ಲ. ನಿನ್ನಂತಹ ಹೆಂಡತಿ ಇರೋದ್ರಿಂದ ನನ್ನಂತಹ ಗಂಡಂದಿರು ನಾಶವಾಗಿ ಹೋಗ್ತಾ ಇದ್ದಾರೆ. ಸಾಕು, ಇನ್ ನಿಲ್ಸ್ರಿ. ನೀವು ಬೆಳಿಗ್ಗೆನೆ ಮನೆಗ್ ಬರ್ತಾ ಏನ್ ಹೇಳಿದ್ರಿ? ಈ ದಿನ ರಾತ್ರಿಗೆ ನಿಮ್ಗೆ ರಜೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಆ ವಿಷಯ ನಿಮ್ಗೆ ನೆನ್ಪಿದ್ಯಾ ಇಲ್ವೋ? ರಜಾನೇ ಅಲ್ವಾ, ಮನೆಯಲ್ಲಿ ಸ್ವಲ್ಪ ಹೊತ್ತು ಹಾಯಾಗಿ ಮಲ್ಕೊಳ್ಳಿ ಬಿಡಿ ಅಂತ ನಾನೇ ಎಬ್ಬಿಸ್ಲಿಲ್ಲ. ಓಹೋ, ನನ್ನ ರಜೆ ಬಗ್ಗೆ ಮರ್ತೋದ್ನೆ. ಹೌದು ಹೌದೇ, ಈ ದಿನ ನಂಗೆ ರಜೆ. ಹೌದು, ಏನೋ ಕೋಪದಲ್ಲಿ ಬಾಯಿ ಆರಿಸ್ಬಿಟ್ಟೆ. ಸ್ವಲ್ಪ ಹಸಿವೆ ಹೆಚ್ಚಾಗ್ತಾ ಇದೆ. ಹಸಿವೆಯಿಂದ ಬರುವ ಕೋಪ ನಿಜಕ್ಕೂ ಕೋಪನೇ ಅಲ್ಲ. ಚಿಚಿ, ಈ ಗಂಡಸರ ಬುದ್ಧಿ ಯಾವಾಗ್ಲೂ ಹೇಗೆ. ಹೆಂಗಸರನ್ನ ಬೈಯೋದು ನಿಮಗೆ ಪಿತ್ರಾರ್ಜಿತವಾಗಿ ಬಂದ ವಿದ್ಯೆ ಅಲ್ವಾ? ಸಾಕಮ್ಮ ಸಾಕು, ತಪ್ಪು ನಡೆದ್ಬಿಡ್ತು. ಇನ್ ಹೋಗಿ ಸ್ವಲ್ಪ ಅನ್ನ ತಗೊಂಬಂದು ನನ್ ಮುಖಕ್ ಬಡಿ, ತಿಂದು ಸಾಯ್ತೀನಿ. ತಿಂದು ಬದುಕ್ರಿ, ಸಾಯೋದ್ ಬೇಡ ಎಂದು ಶಾರದಾ ಮನೆಯೊಳಗೆ ಹೋಗಿ ತಿನ್ನುವ ತಿಂಡಿಯನ್ನು ತರುತ್ತಾಳೆ. ಅದನ್ನು ತನ್ನ ಗಂಡ ಪ್ರಸಾದನ ಮುಂದೆ ಇಡುತ್ತಲೇ ಹಸುವೆ ಬಾಧೆಯನ್ನು ತಡೆಯಲಾರದೆ ಗಬುರು ಗಬುರು ಅಂತ ತಿನ್ನುತ್ತಾನೆ. ಹಸುವೆಯಿಂದ ಇದ್ದೀನಲ್ಲ, ಏನೋ ನೀನು ಕೊಟ್ಟಿದ್ದೆಲ್ಲ ತಿಂದೆ. ಇಷ್ಟಕ್ಕೂ ಮನೆಯಲ್ಲೇ ಅನ್ನ ಮಾಡಿದ್ದೀರಾ ಇಲ್ವಾ? ಈ ಚೂರು ತಿಂಡಿ ಯಾಕೆ ಕೊಟ್ಟಿದ್ಯಾ? ನಿಮ್ಗಿರುವ ಮರವಿನಿಂದ ನನಗೆ ತಲೆನೋವು ಬರ್ತಾ ಇದೆ. ಈ ದಿನ ನಿಜಕ್ಕೂ ನಿಮ್ಗೆ ನೆನ್ಪಿದ್ಯಾ? ನಿಜಕ್ಕೂ ನಿಮ್ಗೆ ರಜೆ ಏಕೆ ಹಾಕಿದ್ದೀರಾ, ನಿಮ್ಗೆ ನೆನ್ಪಿದ್ಯಾ? ತನ್ನ ಹೆಂಡತಿಯ ಮಾತಿಗೆ ಪ್ರಸಾದ್ ಸ್ವಲ್ಪ ಹೊತ್ತು ಮೌನವಾಗಿದ್ದು ಆಲೋಚಿಸುತ್ತಾನೆ. ಹಾಗೆ ಸ್ವಲ್ಪ ಆಲೋಚಿಸಿದ ನಂತರ ಪ್ರಸಾದನಿಗೆ ಒಂದು ವಿಷಯ ನೆನಪಿಗೆ ಬರುತ್ತೆ. ಅರೇ, ಈ ದಿನ ನನ್ನ ಹುಟ್ಟಿದ ದಿನ, ಈ ವಿಷಯನೇ ಮರ್ತೋದ್ನೆ.
ಎಲ್ಲಿ ನನ್ ಮಗ ಸೊಸೆ ಏನ್ ಮಾಡ್ತಾ ಇದ್ದಾರೆ? ಈ ದಿನ ತರತರದ ಅಡಿಗೆ ಮಾಡ್ತೀನಿ ಅಂತ ಹೇಳಿದ್ಲಲ್ಲ Anamika, ಅವರಿಬ್ರು ಅದೇ ಕೆಲ್ಸದ ಮೇಲೆ ಇದ್ದಾರೆ. ನೀವು ಸ್ವಲ್ಪ ಹೊತ್ತು ಮನೆ ಹೊರಗೆ ಕೂತ್ಕೊಂಡು ನೋಡಿದ್ರೆ ನಿಮಗೆ ಅರ್ಥವಾಗುತ್ತೆ ಎಂದು ಪ್ರಸಾದ್ ಮಾತನಾಡಿಕೊಂಡು ಹೊರಗೆ ಬರುತ್ತಾರೆ. ಆಗಲೇ ಮನೆ ಹೊರಗೆ ಒಲೆ ಮೇಲೆ ಬಿಸಿ ಬಿಸಿಯಾದ ತಿಂಡಿ ಮಾಡ್ತಾ ಇರ್ತಾಳೆ Anamika. ತನ್ನ ಹೆಂಡತಿಗೆ ಸಹಾಯ ಮಾಡ್ತಾ ಇರ್ತಾನೆ ರಮೇಶ್. ಅವರಿಬ್ಬರನ್ನು ನೋಡಿ ಪ್ರಸಾದ್ ಉತ್ಸಾಹದಿಂದ ಅಲ್ಲಿಗೆ ಹೋಗುತ್ತಾನೆ. ಏನಮ್ಮ Anamika, ನನಗಾಗಿ ತುಂಬಾ ಅಡಿಗೆ ಮಾಡಿರೋ ಹಾಗಿದ್ಯೇ? ಹೌದು ಮಾವಯ್ಯ, ಈ ದಿನ ನಿಮ್ಮ ಹುಟ್ಟಿದ ದಿನವಲ್ಲ, ಅದಕ್ಕೆ ಹೀಗೆ ತರತರದ ಅಡಿಗೆ ಮಾಡ್ತಾ ಇದ್ದೀನಿ. ನೀವು ಬೆಳಿಗ್ಗೆಯಿಂದ ಮಲಗಿ ತುಂಬಾ ಸುಸ್ತಾಗಿ ಹೋಗಿದ್ದೀರಾ, ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ರೆ ಎಲ್ರೂ ಸೇರಿ ಊಟ ಮಾಡೋಣಪ್ಪ. ಅರೆ ಕತ್ತೆ, ತಿನ್ನೋದಕ್ಕೆ ಕೈ ಮಾತ್ರ ಶುಭ್ರವಾಗಿದ್ರೆ ಸಾಕು ಕಣೋ, ಶರೀರವೆಲ್ಲ ಶುಭ್ರವಾಗಿರೋ ಅಗತ್ಯವಿಲ್ಲ ಬಿಡು. ಚಿಚಿ, ಯಾವಾಗ್ಲೂ ಇಷ್ಟೇ, ನೀವು ಮಕ್ಕಳ ಹತ್ರ ಹೇಳಿಸ್ಕೊತಾ ಇರ್ತೀರಾ, ಆದ್ರೂ ನಿಮ್ ಬುದ್ಧಿ ಬದ್ಲಾಗಲ್ಲ. ಬನ್ನಿ ಹೋಗಿ ಸ್ನಾನ ಮಾಡಿ ಬರೋರಂತೆ. ಹಾಗೆ ಶಾರದಾ ತನ್ನ ಗಂಡ ಪ್ರಸಾದನನ್ನು ಎಳೆದುಕೊಂಡು ಹೋಗುತ್ತಾಳೆ. ಸ್ನಾನವೆಲ್ಲ ಮುಗಿಸಿಕೊಂಡು ಬರುವ ಹೊತ್ತಿಗೆ ಆಗಲೇ ಬಹಳ ಕತ್ತಲಾಗಿ ಹೋಗ್ತಾ ಇರುತ್ತೆ. ಚಳಿಯ ತೀವ್ರತೆ ಹೆಚ್ಚಾಗಿರುತ್ತದೆ. ಚಳಿಗೆ ನಡುಗುತ್ತಾ ಪ್ರಸಾದ್ ತನ್ನ ಸೊಸೆ ಮಾಡಿದ ಅಡಿಗೆ ಹತ್ರ ಬರ್ತಾನೆ. ಮಾವಯ್ಯ ಬನ್ನಿ ಮಾವಯ್ಯ, ಹೀಗೆ ಕೂತ್ಕೊಳ್ಳಿ. ಅತ್ತೆ ನೀವು ಕೂಡ ಮಾವಿನ ಪಕ್ಕನೆ ಕೂತ್ಕೊಳ್ಳಿ. ಹಾಗೆ ತಾಯಿ, ನೀವು ಕೂತ್ಕೊಳ್ಳಿ, ಎಲ್ರೂ ಸೇರಿ ತಿನ್ನೋಣ. ಅಮ್ಮ, ಈ ದಿನ ಒಂದು ಪಟ್ಟು ಹೊಡಿಲೇಬೇಕು, Anamika ಅಡಿಗೆ ಎಲ್ಲ ಚೆನ್ನಾಗ್ ಮಾಡಿದಾಳೆ ಅನ್ಕೋ. ಹಾಗೆ Anamika ಎಲ್ಲರನ್ನೂ ಕೂರಿಸಿ ತಾನು ಮಾಡಿದ ಅಡಿಗೆಗಳನ್ನು ಬಡಿಸುತ್ತಾಳೆ. ಪ್ರಸಾದ್ ಅಂತೂ ಕ್ಷಣ ಕೂಡ ತಡ ಮಾಡದೆ ಹೊಟ್ಟೆ ತುಂಬಾ ತಿನ್ನೋದಕ್ಕೆ ಶುರು ಮಾಡುತ್ತಾನೆ. ಇಲ್ಲಿ ನೋಡು Anamika, ನೀನು ಕೂಡ ತಿನ್ನಮ್ಮ. ನಾನು ಈಗ್ಲೇ ತಿನ್ನಲ್ಲ ಅತ್ತೆ, ಇನ್ನು ಕೆಲವು ಜನ ಬರ್ತಾ ಇದ್ದಾರೆ, ಅವರು ಕೂಡ ತಿಂದ ಮೇಲೆ ನಾನು ತಿಂತೀನಿ. ಹೌದಾ, ಇಷ್ಟಕ್ಕೆ ಯಾರು ಬರ್ತಾ ಇದ್ದಾರೆ? ಈ ದಿನ ಮಾವಯ್ಯನ ಹುಟ್ಟಿದ್ದೇನೆ ಅಲ್ವಾ, ಅದಕ್ಕೆ ನಮ್ಮ ಸುತ್ತಮುತ್ತಲಿನವರನ್ನು ಊಟಕ್ಕೆ ಕರೆದಿದ್ದೀನಿ, ಅವರು ಕೂಡ ಬರ್ತಾ ಇದ್ದಾರೆ ಅತ್ತೆ. ಹಾಗೆ Anamika ಹೇಳುತ್ತಲೇ ಅಲ್ಲಿಗೆ ಪಕ್ಕದ ಮನೆಯ ಪದ್ಮ, ಎದುರ ಮನೆಯ ಮಂಗ ಬರುತ್ತಾರೆ. ಅವರನ್ನು ನೋಡಿ ಶಾರದಂಗೆ ತುಂಬಾ ಸಂತೋಷವಾಗಿ ಅನಿಸುತ್ತದೆ. ಪ್ರಸಾದ್ ಬಹಳ ಆನಂದ ಪಡ್ತಾನೆ. ಬನ್ನಿ ಬನ್ನಿ ಪದ್ಮ, ಮಂಗ, ನೀವು ನಮ್ಮನೆಗೆ ಬರೋದು ಬಹಳ ಆನಂದವಾಗಿದೆ. ಈ ದಿನ ನಿಮ್ಮ ಹುಟ್ಟಿದ ದಿನವಲ್ಲ, ನಿಮ್ಮ ಸೊಸೆ ನಮಗೆ ಬೆಳಿಗ್ಗೆನೆ ಹೇಳಿದ್ಲು ರಾತ್ರಿಗೆ ಊಟಕ್ಕೆ ಬನ್ನಿ ಅಂತ. ಅದಕ್ಕೆ ನಾನು ಕೂಡ ನಮ್ಮನೇಲಿ ನಿಜಕ್ಕೂ ಊಟನೇ ಮಾಡಿಲ್ಲ, ನಿಮ್ ಮನೇಲಿ ತಿನ್ನೋಣ ಅಂತ ಬಂದೆ. ನನ್ಗ್ ಗೊತ್ತು ಬಿಡೆ, ಊಟ ಅಂದ್ರೆ ನೀನು ಮುಂದಿರ್ತೀಯ ಅಂತ ನಂಗ್ ಗೊತ್ತು. ಹಾಗೆ ಮಾತಾಡ್ತಾ ಇರ್ತೀರಾ, ಜೊತೆಗೆ ತಿನ್ನುತ್ತಾ ಮಾತಾಡೋಣವಾ? ಹಾ, ಭಲೆ ಚೆನ್ನಾಗಿದೆ Anamika, ಜೊತೆಗೆ ತಿಂದು ಮಾತನಾಡೋಣ ಶಾರದಾ, ಅದೇ ನಿನಗೂ ನನ್ಗೂ ಒಳ್ಳೇದಲ್ಲ. ಹಾಗೆ ಮಂಗ ಪದ್ಮರು ಕೂಡ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. Anamika ಮಾಡಿದ ಅಡಿಗೆಯ ರುಚಿ ಮಾತ್ರ ಅವರಿಗೆ ಅದ್ಭುತವಾಗಿ ಅನಿಸುತ್ತದೆ. ಮಂಗ ಅಂತೂ ಅಂತಹ ಊಟವನ್ನು ಯಾವತ್ತೂ ತಿನ್ನದ ಹಾಗೆ ಗರ್ಬುರ್ ಗಬುರ್ ಅಂತ ತಿಂತಾ ಇರ್ತಾಳೆ. ಇಷ್ಟರಲ್ಲಿ ಪದ್ಮ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅರೆ ಪದ್ಮ, ಏನಾಯ್ತು ನಿಂಗೆ? ಆ ಕಣ್ಣೀರೇನಕ್ಕೆ? ನಿನ್ನನ್ ಯಾವತ್ತೂ ಹೀಗೆ ನೋಡಿಲ್ಲ ನಾನು, ಏನಾಯ್ತು ನಿಂಗೆ? ಅಕ್ಕ ಶಾರದಕ್ಕ, ನೀನು ನಿಜಕ್ಕೂ ತುಂಬಾ ಅದೃಷ್ಟವಂತಳೆ. ನಿಜ ಹೇಳ, ಚಳಿಗಾಲದಲ್ಲಿ ಹೀಗೆ ಬಿಸಿ ಬಿಸಿಯಾಗಿ ಊಟ ತಿಂದು ಬಹಳ ದಿನವಾಗಿತ್ತು. ನನ್ನ ಮನೆಯಲ್ಲಿ ಕೂಡ ಸೊಸೆ ಇದ್ದಾಳೆ. ನನ್ನ ಸೊಸೆ ಚಳಿಗೆ ಅಡಿಗೆ ಮಾಡ್ತಾ ಇಲ್ಲ, ಮಧ್ಯಾಹ್ನ ಮಾಡಿದ ಊಟನೇ ತಿಂತಾ ಇದ್ದೀವಿ. ಅದರಿಂದ ನನಗೆ ಕೆಮ್ಮು ಜ್ವರ ಕೂಡ ಬಂತು. ಅರೆ ನಿಜವೇನಾ? ನಿನ್ ಸೊಸೆ ಹಾಗೆ ಯಾಕೆ ಮಾಡಿದ್ಲು?
ಏನ್ ಮಾಡು ಅಂತ ಹೇಳು, ನನ್ ಮಗ ಕೆಲ್ಸ ಅಂತ ಸಿಟಿಗೆ ಹೋಗಿದ್ದಾನಲ್ಲ, ಮನೆಯಲ್ಲಿ ಇನ್ನು ನನ್ನ ಸೊಸೆದೇ ಯಜಮಾನ್ಕೆ, ಅವಳು ಏನ್ ಮಾಡಿದ್ಲು ಅದ್ ತಿನ್ಬೇಕು. ಹಾಗೆ ಪದ್ಮ ತಿನ್ನುತ್ತಲೇ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅದನ್ನು ನೋಡಿ ಮಂಗ ಕೂಡ ದುಃಖ ಪಡುತ್ತಾಳೆ. ಅಲ್ಲಿವರೆಗೂ ನಗುತ್ತಾ ತಿಂತಾ ಇರುವ ಮಂಗ ಆ ಕ್ಷಣದಲ್ಲಿ, ಈ ಚಳಿಗಾಲದಲ್ಲಿ ಇಷ್ಟು ಶ್ರದ್ಧೆಯಿಂದ ಯಾವ ಸೊಸೆಯು ಅಡ್ಗೆ ಮಾಡ್ಕೊಳ್ಳೋದು ನಾನ್ ನೋಡಿಲ್ಲ. ಬಹಳ ದಿನದಿಂದ ಇಂತಹ ಗಮ್ಮಂತ ಅಡ್ಗೆ ತಿನ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಆಗಿಲ್ಲ. ಈಗ ನಿನ್ನ ಸೊಸೆ ಇದ್ದದಿಂದ ಆಯ್ತು. ಕುಟುಂಬವೆಲ್ಲ ಸೇರಿ ಹೀಗೆ ರಾತ್ರಿ ಹೊತ್ತು ಹೀಗೆ ಊಟ ಮಾಡ್ಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೋ. ಅದೊಂದು ಅದ್ಭುತವಾದ ವರ ಅಂದ್ಕೋ. ಈ ಕಾಲದಲ್ಲಿ ಯಾವ ಕುಟುಂಬವೂ ಹೀಗಿರುತ್ತಾ ಹೇಳು? ಹೌದು, ಅದಕ್ಕೆ ಶಾರದಕ್ಕನ ಕುಟುಂಬದ ಬಗ್ಗೆ ಊರವರೆಲ್ಲ ಹೇಳ್ಕೊತಾ ಇರ್ತಾರೆ, ಅವಳಿಗೆ Anamika ಅಂತ ಲಕ್ಷಣವಾದ ಸೊಸೆ ಇದ್ದಾಳೆ ಅಂತ. ಹಾಗೆ ಪದ್ಮ ಮಂಗರು ತಮ್ಮ ಕುಟುಂಬದ ವಿಷಯವನ್ನು, ತಮ್ಮ ಸೊಸೆಯಂದಿರ ವಿಷಯವನ್ನು ಹೇಳಿಕೊಂಡು ಊಟ ಪೂರ್ತಿ ಮಾಡುತ್ತಾರೆ. ಇನ್ನು ಅವರು ಮನೆಗೆ ಹೋಗುತ್ತಾ ಮತ್ತೊಂದು ಸಲ ಅನಾಮಿಕಳನ್ನು ಆಶೀರ್ವದಿಸುತ್ತಾರೆ. ಅವರಿಬ್ಬರು ಹೋದ ನಂತರ ಶಾರದಾ ತನ್ನ ಸೊಸೆಯನ್ನು ಅಪ್ಪಿಕೊಳ್ಳುತ್ತಾಳೆ. ಅಮ್ಮ Anamika, ನಿಜವಾಗಿ ನಿಂದು ಬಹಳ ದೊಡ್ಡ ಮನಸ್ಸಮ್ಮ. ಅವರು ನೋಡಿ ಎಷ್ಟು ದುಃಖ ಪಟ್ರೋ, ನಮ್ಮ ಕುಟುಂಬ ಎಷ್ಟು ಸಂತೋಷವಾಗಿರೋದಕ್ಕೆ ಕಾರಣ ನೀನೇ. ನಿಜಕ್ಕೂ ಅವರು ಹೇಳಿದ ಹಾಗೆ ನೀನು ನನ್ನ ಸೊಸೆಯಾಗಿ ಬರೋದು ನನ್ನ ಅದೃಷ್ಟ ಅಮ್ಮ. ಅತ್ತೆ, ನೀವು ನನ್ನನ್ನ ಹೆಚ್ಚಾಗಿ ಹೊಗಳ್ತಾ ಇದ್ದೀರಾ. ನಾನು ನೀವು ಕೇಳಿದ್ದು ಮಾಡದೆ ಅಷ್ಟೇ. ಪ್ರತಿ ಮನೆಯಲ್ಲೂ ಹೇಗಿರ್ತಾರೋ ನಂಗೊತ್ತಿಲ್ಲ, ಆದ್ರೆ ನನ್ ಮನೆಯಲ್ಲಿ ಮಾತ್ರ ಎಲ್ರೂ ಜೊತೆಗೆ ತಿನ್ಬೇಕು ಅಂದ್ಕೊಂಡೆ. ಮೇಲಾಗಿ ಈ ಚಳಿಗಾಲದಲ್ಲಿ ತಣ್ಣಗಾದ ಊಟವನ್ನು ನಿಮಗೆ ಕೊಡಬಾರ್ದು ಅಂದ್ಕೊಂಡೆ. ಯಾವಾಗ್ಲೂ ತಾಜವಾಗಿ ಬಿಸಿ ಬಿಸಿಯಾಗಿ ಅಡಿಗೆನೆ ನಿಮ್ಗೆ ಕೊಡ್ಬೇಕು ಅಂದ್ಕೊಂಡೆ ಅಷ್ಟೇ. ಅದೇ ಮಾಡ್ದೆ ಅತ್ತೆ. ನೀವ್ ಹಾಗೆ ಮಾಡ್ತಿದ್ಯಾ, ಆದ್ರಿಂದ ನಾವು ಹೀಗೆ ಆರೋಗ್ಯವಾಗಿದ್ದೀವಿ Anamika. ನಿಜ Anamika, ನೀನು ಈ ಕುಟುಂಬಕ್ಕೆ ಮಾಡಬೇಕಾದೆಲ್ಲ ಮಾಡ್ತಾ ಇದೀಯಾ. ನಿಜವಾಗಿ ನೀನು ಒಬ್ಬ ದೊಡ್ಡ ಸೊಸೆ, ಅದಕ್ಕೆ ನಿನ್ ಬಗ್ಗೆ ಊರವರೆಲ್ಲ ಹೇಳ್ತಾ ಇದ್ದಾರೆ. ನನ್ನ ಜನ್ಮದಿನದಲ್ಲಿ ಹೀಗೆ ನಮ್ಮನ್ನು ಸಂತೋಷಪಡಿಸಿದ್ದಾಳೆ. ನನ್ನ ಸೊಸೆಯ ಮನಸ್ಸು ಬಂಗಾರ. ಹಾಗೆ ಪ್ರಸಾದನ ಜೊತೆ ರಮೇಶ್ ಶಾರದರು ಕೂಡ ಅನಾಮಿಕಳನ್ನು ಹೊಗಳಿಕೆ ಶುರು ಮಾಡುತ್ತಾರೆ. ಇನ್ನು ಈ ವಿಷಯ ಈ ಊರಿನ ದೊಡ್ಡ ಮನುಷ್ಯ ರಂಗಯ್ಯನಿಗೆ ತಿಳಿಯುತ್ತದೆ. ರಂಗಯ್ಯ ಊರವರೆಲ್ಲವನ್ನು ಕರೆಸಿ ಎಲ್ಲರ ಮುಂದೆ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾನೆ. ನೋಡಿ, ನಿಜಕ್ಕೂ ಈ ಚಳಿಗಾಲ ಎಲ್ರೂ ಬಹಳ ಜಾಗ್ರತೆಯಿಂದ ಇರಬೇಕು. ಮುಖ್ಯವಾಗಿ ನಾವು ರಾತ್ರಿ ಹೊತ್ತು ತಿನ್ನುವ ಅಡಿಗೆ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೇಕು. ತಣ್ಣಗಿರುವ ಅನ್ನ ನಿಜಕ್ಕೂ ತಿನ್ಬೇಡಿ, ಆದ್ರಿಂದ ನಿಮಗೆ ಅನಾರೋಗ್ಯದ ಸಮಸ್ಯೆ ಬರುತ್ತೆ. Anamika ತನ್ನ ಕುಟುಂಬವನ್ನು ಹೇಗೆ ನೋಡ್ಕೋತಾ ಇದ್ದಾಳೋ ಹಾಗೆ ನೀವು ಕೂಡ ನಿಮ್ಮ ಕುಟುಂಬವನ್ನು ನೋಡ್ಕೊಂಡ್ರೆ ನಿಮಗೆ ಬಹಳ ಒಳ್ಳೇದು. ಅಮ್ಮ Anamika, ನೀನು ಈ ಊರಿನ ಸೊಸೆಯೆಲ್ಲರಿಗೆ ಆದರ್ಶವಾಗಿರ್ಬೇಕು. ನಿನ್ನನ್ನು ನೋಡಿ ಮಿಕ್ಕವರು ಕೂಡ ಕಲ್ತ್ಕೋಬೇಕು. ಅದಕ್ಕೆ ಹೀಗೆ ಎಲ್ಲರನ್ನು ಕರೆಸಿ ಹೇಳ್ತಾ ಇದ್ದೀನಿ. ಹಾಗೆ ರಂಗಯ್ಯ ಊರಿನ ಜನರ ಸಮಕ್ಷಮದಲ್ಲಿ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾನೆ. ಶಾರದಾ ಪ್ರಸಾದರಂದು ತಮ್ಮ ಸೊಸೆಯನ್ನು ನೋಡಿ ಸಂತೋಷ ಪಡುತ್ತಾರೆ. ಹಾಗೆ ಚಳಿಗಾಲದಲ್ಲಿ Anamika ಪ್ರತಿದಿನವೂ ಒಂದು ಹೊಸ ತರದ ಅಡಿಗೆಯನ್ನು ಮಾಡಿ ತಮ್ಮ ಕುಟುಂಬವೆಲ್ಲ ಕೂತ್ಕೊಂಡು ತಿನ್ನೋ ಹಾಗೆ ಮಾಡ್ತಾಳೆ. ಅನಾಮಿಕಳನ್ನು ನೋಡಿ ಮಿಕ್ಕ ಮನೆಯಲ್ಲಿ ಕೂಡ ಹಾಗೆ ಎಲ್ಲರೂ ಸೇರಿ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಅಮ್ಮ Anamika, ನೋಡಿದ್ಯಾ, ಊರೆಲ್ಲ ನಿನ್ ನೋಡಿ ಬಹಳ ಕಲ್ತ್ಕೊಂಡಿದ್ದಾರಲ್ಲ.
ಅತ್ತೆ, ನಾವು ಒಳ್ಳೇದು ಮಾಡಿದ್ರೆ ಖಚಿತವಾಗಿ ಅದರಿಂದ ನಮಗೆ ಒಳ್ಳೇದೇ ಆಗುತ್ತೆ. ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡೆ, ಆದ್ರೆ ಅದೇ ಊರನ್ನು ಚೆನ್ನಾಗಿ ಮಾಡ್ತು.
ಮುಖ್ಯವಾಗಿ ನಮ್ಮಂತಹ ಮುದುಕರಿಗೆ ಒಳ್ಳೇದು ಮಾಡಿತ್ತಮ್ಮ. ಚಳಿಗಾಲದಲ್ಲಿ ಮುದುಕರಿಗೆ ನರಕವಾಗಿರುತ್ತೆ. ಅವರನ್ನು ಯಾರು ಸರಿಯಾಗಿ ಹಚ್ಕೊಳ್ಳಲ್ಲ. ಏನೋ ಹಾಗೆ ಮಾಡಿದ್ದನ್ನು ಅವರ ಮುಂದೆ ಬಿಸಾಕ್ತಾರೆ. ಆದ್ರೆ ಈ ದಿನ ನೀನು ಮಾಡ್ತಾ ಇರುವ ಕೆಲ್ಸಕ್ಕೆ ಎಲ್ರೂ ನಮ್ಮ ಊರಿನಲ್ಲಿ ಬಿಸಿ ಬಿಸಿ ಊಟವನ್ನು ಮಾಡಿ ಮುದುಕರೆಲ್ಲರಿಗೂ ಕೊಡ್ತಾ ಇದ್ದಾರಮ್ಮ. ಅದೇ ನನಗೆ ತುಂಬಾ ಸಂತೋಷವಾಗಿದೆ ತಾಯಿ. ನೀನು ತಣ್ಣಗಿರ್ಬೇಕಮ್ಮ.
ಹಾಗೆ ಮತ್ತೊಂದು ಸಲ ಅನಾಮಿಕಳನ್ನು ಅವಳ ಅತ್ತೆ ಶಾರದಾ, ಮಾವ ಪ್ರಸಾದ್ ಮನಸಾರೆ ಮೆಚ್ಚಿಕೊಂಡು ನೂರ್ಕಾಲ ಸಂತೋಷವಾಗಿರಮ್ಮ ಎಂದು ಆಕೆಗೆ ಆಶೀರ್ವದಿಸುತ್ತಾರೆ. ಇನ್ನು ಆಗಿನಿಂದ ಆ ಊರಿನಲ್ಲಿ ಎಲ್ಲರೂ ರಾತ್ರಿ ಹೊತ್ತು ಬಿಸಿ ಬಿಸಿಯಾಗಿ ಅಡುಗೆಯನ್ನ ರೆಡಿ ಮಾಡಿಕೊಂಡು ಆ ಊಟವನ್ನು ಎಲ್ಲರೂ ಸೇರಿ ಕೂತ್ಕೊಂಡು ತಿನ್ನುತ್ತಾ ಚಳಿಗೆ ಕಷ್ಟಪಡದೆ ಸಂತೋಷವಾಗಿರ್ತಾರೆ. ಅವರೆಲ್ಲರನ್ನು ನೋಡಿ Anamika ಆನಂದ ಪಡುತ್ತಾಳೆ. ಊರಿನವರೆಲ್ಲರೂ ಕೂಡ ಈ ಬದಲಾವಣೆ, ಆರೋಗ್ಯಕರವಾದ ಕುಟುಂಬದ ಸಂಬಂಧಗಳು ಕೇವಲ ಅನಾಮಿಕಳಿಂದಲೇ ಸಾಧ್ಯವಾಗಿದೆ ಎಂದು ಅನಾಮಿಕಳನ್ನು ಯಾವತ್ತೂ ಮೆಚ್ಕೋತಾ ಇರ್ತಾರೆ. ಹೀಗೆ ಆ ಊರೆಲ್ಲ ಸಂತೋಷವಾಗಿರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.